ಹಾಯ್ ಆಲ್, ಇವತ್ತು 2/5/2025 10th ಮಕ್ಕಳಿಗೆ ವಿಶೇಷವಾಗಿ ಫಲಿತಾಂಶ ಔಟಾಗಿದೆ. ಅದರಲ್ಲಿ 8,96,000 ಜನ ಬರೆದಿದ್ದಾರೆ. ಒಟ್ಟು ವಿದ್ಯಾರ್ಥಿಗಳು 61,563, ವಿದ್ಯಾರ್ಥಿನಿಗಳು 4,34,884. ಈ ವರ್ಷ ಓವರಾಲ್ ಆಗಿ 66.14% ಆಗಿದೆ. ಕಳೆದ ಬಾರಿಗಿಂತ 8% ಹೆಚ್ಚಿಗೆ ಆಗಿದೆ. ಕರ್ನಾಟಕಕ್ಕೆ ಒಬ್ಬರ ಇಬ್ಬರ ಅಂತಲ್ಲಪ್ಪ, 22 ಜನ ಫಸ್ಟ್ ಬಂದಿದ್ದಾರೆ. 625ಕ್ಕೆ 620 ತೆಗೆದಿದೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಆಲ್ the best. ಈಗ ರಾಜ್ಯಕ್ಕೆ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಲಾಸ್ಟ್ ಯಾವುದು ನೋಡೋಣ ಬನ್ನಿ. ಗೆಸ್ ಮಾಡಿ, ಎಲ್ಲರಿಗೂ ಗೊತ್ತಿರುತ್ತೆ. ದಕ್ಷಿಣ ಕನ್ನಡ ಫಸ್ಟು, ಉಡುಪಿ ಸೆಕೆಂಡು, ಕಲಬುರಗಿ ಲಾಸ್ಟಲ್ಲಿದೆ. ನೋಡಿ, ಯಾವ್ಯಾವ ರೀತಿ ಅಂತ ಪರ್ಸೆಂಟೇಜ್ ತೋರಿಸಿದ್ದೀನಿ. ಅದೇ ರೀತಿ ಯಾರೆಲ್ಲ ಫೇಲ್ ಆಗಿದ್ದರೆ ಎಲ್ಲ ಹೆದರ್ಕೊಳ್ಳೋಂಗಿಲ್ಲ. ನಿಮಗೆ ಎರಡು ಅವಕಾಶ ಕೊಟ್ಟಿದ್ದಾರೆ. ಯಾವ ಯಾವಾಗ ಅಂತ: ಪರೀಕ್ಷೆ 2 26ರಿಂದ ಮೇ ತಿಂಗಳು 2ನೇ ತಾರೀಕುವರೆಗೂ ಜೂನಲ್ಲಿ. ಪರೀಕ್ಷೆ 3 23 ಜೂನಿಂದ 30 ಜೂನ್ವರೆಗೆ ಇರುತ್ತೆ. ಯಾರು ಹೆದರ್ಕೊಳ್ದಾನೆ, ಇದು ಕೊನೆಯ ಎಕ್ಸಾಮ್ ಅಲ್ಲ, ನಿಮಗೆ ಇನ್ನೂ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಯಾರೆಲ್ಲ ಫೇಲ್ ಆಗಿದ್ದರೆ ಅವರಿಗೆಲ್ಲ ಉಚಿತ ಅಭ್ಯಾಸ ಇರುತ್ತೆ. ಯಾರೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅಂತ ಇರ್ತೀರ, ಅವರು ನೀವು ಫೀಸ್ ಕಟ್ಕೊಂಡು ಮಾಡ್ಕೊಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಇಲಾಖೆಯ ವೆಬ್ಸೈಟ್ ಪರಿಶೀಲಿಸಿ.